Morning, welcome back. And ನಿನ್ನೆ ಊಟ ಆಗಿ ಮಲ್ಕೊಂಡ್ವಿ ನಾವು.
ಬೊಕ ಜೆಪ್ಪಂದೆ ನಿದ್ರೆ ಬರ್ಪುಂಡು
ಅದಾದ ನಂತರ <laughs> ಬೈತಾ ಇದ್ದಾನೆ ಅಂಶ್. ಇವಾಗ ಮುಖ ಎಲ್ಲ ತೊಳೆದು ಬಂದು ಬ್ರೇಕ್ಫಾಸ್ಟಿಗೆ ಕೂತ್ವಿ. ಬ್ರೇಕ್ಫಾಸ್ಟಿಗೆ ಎಂತ ಗೊತ್ತಾ, ಬಿರಿಯಾನಿ ತಿನ್ನೋರಿಗೆ ಬಿರಿಯಾನಿ ಇದೆ, ಚಿಕನ್ ರೊಟ್ಟಿ ಅಂದರೆ ಪೇಪರ್ ರೊಟ್ಟಿ ಇದೆ. ಅದ ನಂತರ ಕಡಲೆ ಮನೋಲಿ, ಈ ಮನೋಲಿ ಎತ್ತು ಕಡಲೆ ಬಜ್ಜಿಲಿದೆ, ಆಮೇಲೆ ಕಡಲೆ ಸಜ್ ಸಜ್ಜಿಗೆ ಬಜಿಲಿದೆ. ಸೊ ತುಂಬ ಇದೆ. ಅವೇ ರೊಟ್ಟಿ ಪೊರಂಡು ಮಣ್ಣೆ ಯಾವುದು ತಿಂತಾರೆ ಅದು ಇದೆ ಗೈಸ್. ಆ್ಯಂಡ್ ನಮ್ದಿಲ್ಲಿ ಅಮ್ಮಿ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಅಮ್ಮಿ ಹಾಂ ಫ್ರೆಶ್ ಅಪ್ ಆಗಿ ಹೋಮ್ವರ್ಕ್ ಮಾಡ್ತಿದ್ದಾಳೆ ಗೈಸ್. ಇವತ್ತು ಸಂಡೇ. ಆ್ಯಂಡ್ ಸ್ವಲ್ಪ ಹೊತ್ತು ಬಿಟ್ಟು ನಾನು ಹೊರಡ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಟೀ ಡಿಸ್ಟ್ರಿಬ್ಯೂಟ್ ಆಗ್ತದೆ ನೋಡಿ ಅಲ್ಲಿಬ್ಬರು. ಅಯ್ಯನ ಪೇಪರ್ ರೊಟ್ಟಿಯಾ? ಆ್ಯಂಡ್ ನಾನು ಇಲ್ಲಿ ನೋಡಿ, ನನಗೆ ಬಜಿಲ್ ಮತ್ತು ಕಡಲೆ ಆ್ಯಂಡ್ ಬಿರಿಯಾನೀಸ್ ಇದೆ ಟೂ ಸಿ ಬೋತ್ ಆ್ಯಂಡ್ ಟೀ ಕೂಡ ಇಟ್ಟಿದ್ದಾರೆ ಇಲ್ಲಿ. ಮೊಲೆ ಗಮ್ಮಿಗ ಅಕ್ಟೋಬರ್ ಬರ್ತೀರಿ ಅಂದ ಗೈಸ್. ನಾನು ಹೊರಡ್ತಿದ್ದೇನೆ. ನಾನು ರೆಡಿ ಅದೇ, ಹತ್ತುವರೆ ಆಯಿತು. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ ನೋಡಿ ಗೈಸ್. ಐಸ್ ಕ್ರೀಮ್ ತಿನ್ನೋ ಅವಸ್ಥೆ ನೋಡಿ. ಅಂಕಲ್ ನಾಲ್ಕನೇ ಸರಿ ತಿಂತ ಇರೋದು ಇದು. ಟೇಬಲಲ್ಲಿ ಫುಲ್ ಇಟ್ಕೊಂಡು ನೋಡಿ ನೋಡಿ. ಇವಳೊಬ್ಳು ನೋಡಿ ಇಲ್ಲಿ ಕೆಳಗಡೆ ಕೂತ್ಕೊಂಡು <laughs> ಸುಬ್ಬು.
Gym body, gym body, gym body,
ಹಾಂ uncle ಇದು ಜಿಮ್ ಬಾಡಿ ಅಂತೆ ನೋಡಿ.
gym body.
ನಾನೇ ಹೇಳಿಲ್ಲ, ಅವರು ಹೇಳಿದ್ದು. ಅಲ್ಲಿವರೆಗೂ ಪುತ್ತೂರುವರೆಗೂ ಅಣ್ಣ ಬಿಡ್ತಾರಂತೆ ಕಾರಲ್ಲಿ. ಸೊ ಈ ಕಡೆಯಿಂದ ಆಚೆ ಆಂಟಿನವ್ರು ಕೂಡ ಹೊರಡ್ತಿದ್ದಾರೆ.
ಕಾಸರಗೋಡಿಗೆ,
ಹ್ಞೂ
ಕಾಸರಗೋಡಿಗೆ
ಕಾಸರಗೋಡಿಗೆ
ಹೋಗಿನ ಉಂಡ.
ಹೊರಟೆ. ಆಂಟಿನವ್ರಿಗೆ ಇಷ್ಟೊತ್ತು ಕಾದದ್ದು, ಇವ್ರು ಈ ಸಾರಿ ಉಡ್ಲಿಕ್ಕೆ ಇಷ್ಟೊತ್ತು ಮಾಡಿದ್ರು ಆಂಟಿ. ನೋಡಿ ಅಂಕಲ್ ನೋಡಿ, ಅವ್ರದ್ದು ಲಗೇಜ್ ಇದೆ, ತೋರಿಸ್ತೇನೆ ಎಷ್ಟಿದೆ ಅಂತೇಳಿ. ಹಾಂ ಬಾಯ್. ಓ ಪೋಂಡ್ ಕೆಬಿ, ನನ್ನ ಸಬ್ಸ್ಕ್ರೈಬರ್ದು ಕಿವಿ ಹೋಯ್ತು. ನಿಕ್ಲೇ ಪರಡ್ಡು ಜನ ಕಲ್ಲಡ್ಕಾಗ.
ಆದಿತ್ಯರ ಆದಿತ್ಯರಾಗೆ
ಹ್ಞೂ ಇವಳು ಬರೀತಿದ್ದಾಳೆ ಗೈಸ್, ಇವಳು ಇನ್ನೂ ಮುಗ್ಗಿ ಮುಗ್ದಿಲ್ಲ ನೋಡಿ, ಅವಳ ಹ್ಯಾಂಡ್ ರೈಟಿಂಗ್ ನೋಡಿ. ಬಾಯ್ ಅಮ್ಮಿ, ಚಿನ್ನು ಬಾಯ್ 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 ಬಾಯ್. ಇದು ನೋಡಿ ಗೈಸ್, ಇದು ಆಂಟಿದು ಲಗೇಜ್. ಇದು ಇದು ಅದು ಇನ್ನೊಂದು ಯಾವುದಿದಾ, ಇದು ಇಷ್ಟು ಲಗೇಜ್ ಆಂಟಿ ಅವ್ರದ್ದು ಗೈಸ್.
ನಾನೇ ಒತ್ತಿಕೊಂಡು ಹೋಗ್ಬೇಕು.
ನಂದು ಇದೆ ಗೈಸ್ ಒಂದು ದೊಡ್ಡ ಬ್ಯಾಗ್, ಇದೊಂದು ಇದೊಂದು ಹೇಗೆ ಇಟ್ಕೊಂಡು ಹೋಗೋದು ಗೊತ್ತಿಲ್ಲ, ಬಟ್ ಅಣ್ಣ ಬರ್ತಾರೆ. ಆ್ಯಂಡ್ ಇವನು ಕೂಡ ಹೊರಟು, ಇವನು ಕಲ್ಲಡ್ಕಕ್ಕೆ. ಆ್ಯಂಡ್ ಸಾಮಿಯಾನೆಲ್ಲ ತೆಗೆದ್ರು ಗೈಸ್ ನೋಡಿ, ಇವಾಗ ಬೋರ್ ಬೋರ್ ಕಾಣ್ತಿದೆ ಫುಲ್. ಬಾಯ್ ಚಿನ್ನು.
ಒಂಜಿ ವಾರ ಮಾತ್ರ.
ಬಾಯ್.
ಬಾಯ್ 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 ಬಾಯ್.
ಇವತ್ತು ಬೇಜಾರಾಗ್ತದೆ ಇವರಿಗೆ ಮಲ್ಲಿಕಕ್ಕನು. ಎಲ್ಲರೂ ಹೋಗ್ತದೆ, ಅವರಿಬ್ಬರಿದ್ದಾರೆ ಅಷ್ಟೇ.
ಮಕ್ಕಳಿಗೆ ಕಲಿಸುವಂತ ಇವರು
ಲೆಕ್ಚರ್ ಆಗ್ತದೆ, ಲೆಕ್ಚರ್. ಉಮ್ಮ ಏನ ಬಂದೆ.
ಎಲ್ಲಿ
ಹಾ ಪೋಪ.
ಚಲೋ ಚಲೋ. ಮಲ್ಲಿಕ ಬಾಕಿ ಇನ್ನ ಇನ್ನು ಅಲ್ಲೆಲ್ಲದೆ ಅಲ್ಲೇ ಅಡಿಗುಡು ಎಂಕ್ಲೆಲ್ಲದ ಬಾಕಿ ಇನ್ನು ಎಂಕ್ಲೆ ಮಲ್ಲಿ
ಮಲ್ಲಿ.
ಸುಪಕ.
ಜಾಗೃತಿ ಇದೆ ಸುಬ್ಬು. ಬಲೆ ಉಜಿರೆಗ್.
ದೊಡ ಬಾಯ್.
ಬಾಯ್.
ಹಾಂ, ಆಯಂಬು ದೊಡ ಬಾಯ್.
ವಿಜಯಾನಂದ ತೋರಿಸ್ಬೇನ.
ಹಾಂ.
ಇವರು ನಮ್ಮನ್ನು ಡ್ರಾಪ್ ಮಾಡ್ಲಿಕ್ಕೆ ಬರುದು ಪುತ್ತೂರುವರೆಗೂ. ಇಲ್ಲಿ ನೋಡಿ ಫಾಸ್ಟ್ ಆದದ್ದು ನೋಡಿ, ಮದುವೆಗೆ ಹೋಗೋ ಥರ, ಮದುವೆಗೆ ಹೋಗೋ ಥರ ಫಾಸ್ಟ್ ಆಗಿದ್ದಾರೆ. ಇನ್ಶರ್ಟ್ ಎಲ್ಲ ಮಾಡಿ. ಆಂಟಿ ಹೊರ ಬರುವರ? ಅಂಕಲ್ ಇದು ಚಪ್ಪಲಿಲ್ಲ, ಹಾಗಾಗಿ ಹುಡುಕ್ತಿದ್ದಾರೆ. ಇವ್ ನೋಡಿ, ಇವನು ಕ್ಯಾಮರಾಮ್ಯಾನ್, ಆದ್ರೂ ಕ್ಯಾಮರಾ ಇಟ್ಕೊಳ್ಳಿಕ್ಕೆ ಬರುದಿಲ್ಲ. Let's go Ujire. ಆಯ್ತು, ಇದು ಇಲ್ಲಿ ದುರುನ ಮುಗೀತು, ಪುತ್ತೂರಿದು ಇನ್ನು ಹೋಗುದು.
Bye bye bye, miss you. ಇವರು ಮೂರು ಜನ ಹಿಂದೆ ಕೂತಿದ್ದಾರೆ, ನಾನು ಆಚೆಲ್ಲಿ ಕೂತಿದ್ದೇವೆ. ಆ್ಯಂಡ್ ಫ್ರಂಟಲ್ಲಿ ಒಬ್ರಿದ್ದಾರೆ.
ನಾನು ಕಾಣುದಿಲ್ಲ.
ಹಾ, ಕಾಣ್ತಿದ್ದಾರೆ ನೋಡಿ ಈಗ.
ನೀರು ತೋಚ ಬಂದಿಲ್ಲ. ಹಾ ಹಾ.
ನಾನು ಮತ್ತೆ ಆನಂದ.
ಅವರು ಗಂಡ ಹೆಂಡತಿ ಎಲ್ಲಿಗೆ ಹೋದ್ರು ಒಟ್ಟಿಗೆ ಕೂತ್ಕೊಳ್ಳೋದು ಆಯ್ತಾ ನೋಡಿ, ಅಂಟಿಕೊಂಡಿರ್ಬೇಕು ಅವರಿಗೆ.
ಇಲ್ಲ. ಹೌದು.
ಹಾಗೆ ಹಾ, ಅದು ನವ ಜೋಡಿಗಳು.
ಹಾ, ನವ ಜೋಡಿ ಅಂತೆ.
ಇಲ್ಲ.
Let's go. ಅಲ್ಲ, ಹೊರಟಿ ಇಲ್ಲಿ ನಿಂತು
ನೋಡಿ ಇಲ್ಲಿ ನೋಡಿ, ಇದು ಇದು ಬೆ-
ಇಲ್ಲಿ ನಿಂತು ಒಂದು ಸಾಧಾರಣ ಒಂದು ಇಪ್ಪತ್ತು ನಿಮಿಷ ಆಯ್ತು ಗೈಸ್. ಮುಂದೆ ಹೋಗ್ಲಿಕ್ಕೆ ಆಗಲ್ಲ, because ಅಲ್ಲಿ ರೋಡ್ ಇದು ಕೆಲಸ ಮಾಡ್ತಿದ್ದಾರೆ, ಆ ಮಣ್ಣು ತೆಗೆಯೋದು ಹೋಗಕ್ಕಾಗಲ್ಲ. ಇಲ್ಲಿ ನೋಡಿ ಬೆವರಿದು ನೋಡಿ ಗೈಸ್, ಇಲ್ಲಿ
ಇದು ಬೆ- ಬೆವರಲ್ಲ, ಇದು ಹ- ಮಳೆ ನೀರು.
ನೀರು
ಫುಲ್ ಬೆವರಿ ಬೆಂಡಾಗಿದೆ.
ಚಿಕ್ಕ ಇಬ್ಬು ಬತ್ತೇರು ಬತ್ತೇರು ನಾನು ಒಂತದ ಪೆರುಂಡು.
ಫ್ರಂಟಲ್ಲಿ ಕೆಲಸ ಆಗ್ತಿದೆ, ಇನ್ನು ಸ್ವಲ್ಪ ಇದೆ ಮಣ್ಣು ತೆಗಿಲಿಕ್ಕೆ, ಅದು ಕ್ಲೀನ್ ಆಗದೆ ಹೋಗಕ್ಕಾಗಲ್ಲ.
ಸೋ ದೇವ ಅವರ ಬೇತ ದೆಪ್ಪುಲೆನ್ನ ಅಂಚಿ ಆ ಬೋಡಾ ಬಡ್ಚಂದ ಒಂದು ಅಂತಂದ್ರು.
ಸೊ ನಿಂತಿದ್ದೇವೆ, ಇಲ್ಲದಿದ್ರೆ ಇವಾಗ ಅರ್ಧ ಎಂತ ಹೇಳುದು, ಅರ್ಧ ದಾರಿಗೆ ಹೋಗಿ ರೀಚ್ ಆಗ್ತಿದ್ವಿ ನಾವು.
ಹ್ಮ್
ಶ
ನೀವು ನೋಡಿ ಇವನೇನು ಮಾತಾಡ್ತಾ ಇಲ್ಲ.
ಬಿಸಿ ಆಗ್ತದೆ, ಎಂತ ಮಾಡುದು?
ಸರಿ.
ಕಾಸರಗೋಡಿಗೆ ಹೋಗ್ಲಿಕ್ಕೆ ಇನ್ನು ಉಂಟು ಎಷ್ಟು ಇವತ್ತು?
ಅವನು ಇವನು ಕಲ್ಲಡ್ಕಕ್ಕೆ, ಅವರು ಮೂವರು ಜನ ಮೂರು ಜನ ಕಾಸ್ ಕಾಸರಗೋಡಿಗೆ ಗೈಸ್.
ಹೌದು, ಇವತ್ತು ಸಂಡೆ ಅಲ್ಲ, ಸಂಡೆ ಆಗು ಬಸ್ಸು ಎಲ್ಲ ಕಮ್ಮಿ.
ಇವನು ಕಲ್ಲಡ್ಕದಲ್ಲಿದ್ದಾನೆ. ಹಾ, ಅವರಿಗೆ ಕಮ್ಮಿ, ನನಗಿದೆ ಧರ್ಮಸ್ಥಳಕ್ಕೆ.
ಹಾ,
ನೋಡ್ಬೇಕು ಸೀಟ್ ಸಿಗುತ್ತಾ ಅಂತ.
ಅಂದು ಐಟ್ಲ ಫುಲ್
ಹಾ, ಬಂದ್ರು ವಿಜಯಣ್ಣ.
ಸೊ
ಐಟ್ಲ ಫುಲ್ ಇಪ್ಪು.
ನೋಡಿ ಗೈಸ್, ಇದು ಕೆಲಸ ಆಗ್ತಿತ್ತು ನೋಡಿ, ಈ ರೋಡಿತ್ತು. Puttur bus stand. Bye.
ಹಾ.
ಹಾ,
Half an hour wait ಮಾಡಿದ ನಂತರ ಒಂದು ಬಸ್ ಬಂತು ಗೈಸ್. ಬಟ್ ಅದರಲ್ಲಿ ಓ ಗಾಡ್, ನಿಲ್ಲಕ್ಕೂ ಜಾಗ ಇಲ್ಲ. ಲುಕ್ ಎಟ್ ಗೈಸ್, ನನ್ನ ಕೈಯಲ್ಲಿ ಹೆಂಗೆ ಬೆವರು ಬರ್ತಾ ಇದೆ ಅಂತೇಳಿ. ಬೆವರು ಬಂದು ಹನಿ ಎಲ್ಲ ಕೆಳಗಡೆ ಬೀಳ್ತಿತ್ತು, ಅಷ್ಟು ಬೆವರ್ತಿತ್ತು. Because half an hour ಆದ ನಂತರ ಒಂದು ಬಂದಿರೋದು ಬಸ್ ಧರ್ಮಸ್ಥಳಕ್ಕೆ, ಅಷ್ಟು ರಶ್. ಒಬ್ಬರು ವೆಯ್ಟ್ ಮಾಡಿ ಮಾಡಿ ಬಸ್ ಮೂವ್ ಆಗ್ತಿರ್ಲಿಲ್ಲ, ಹಾಗಾಗಿ ಎದ್ದೋದ್ರು. ಆ ಆ ಗ್ಯಾಪಲ್ಲಿ ನಾನು ಆ ಸೀಟಲ್ಲಿ ಕೂತ್ಕೊಂಡೆ. ಬಟ್ ಕೂತ್ಕೊಂಡ ನಂತರನೂ ಹಾಫ್ ಆನ್ ಅವರ್ ಆದ ನಂತರ ಬಸ್ ಮೂವ್ ಆಗಿರೋದಲ್ಲ, ಅಷ್ಟರವರೆಗೂ ಆ ರಶಲ್ಲಿ ಬೆವರಿ ಬೆವರಿ ಕೈಯಿಂದ ಮುಖದಿಂದ ಎಲ್ಲ ಬೆವರು ಬಂದು ಒರೆಸಿ ಒರೆಸಿ ನಂದು ಟವಲ್ ಏನಾಗಿದೆ ಸ್ವೆಟ್ಟಾಗಿ ಅದೇ ಫುಲ್ ಒದ್ದೆ ಆಗಿತ್ತು. ಅಷ್ಟು ಬೆವರಿ ಸಾಕಾಗಿತ್ತು ನನಗೆ. ಫಸ್ಟ್ ಟೈಮ್ ಬಸ್ಸಲ್ಲಿ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರೋದು. ಆ ಗ್ಯಾಪಲ್ಲಿ ಒಬ್ಬರು ಮಗು ನಿಂತ್ಕೊಂಡು ನಿಂತ್ಕೊಂಡಿದ್ರ, ಸೀಟ್ ಬಿಟ್ಕೊಡೋಕ್ಕಾಗಿಲ್ಲ, because ನನಗೂ ದೂರ ಟ್ರಾವೆಲ್ ಮಾಡಬೇಕಲ್ಲ, ಹಾಗಾಗಿ ಮಡ್ಲಲ್ಲಿ ಕೂರಿಸ್ಕೊಂಡೆ ಆ ಮಗುನ.
ಎಷ್ಟು ರೀಚ್ ಆದೆ, ಎರಡು ಮುಕ್ಕಾಲಾಯಿತು. ಫುಲ್ಲು ರಶ್ ಬಸ್ಸಲ್ಲಿ, ಹತ್ತಕ್ಕೂ ಪ್ಲೇಸ್ ಇರಲಿಲ್ಲ. ಅರ್ಧ ಗಂಟೆ ಆದ ನಂತರ ಬಸ್ ಸಿಕ್ಕಿರೋದು ನನಗೆ ಧರ್ಮಸ್ಥಳ. ಮತ್ತೊಬ್ಬರು ತುಂಬ ವೆಯ್ಟ್, ಅಂದರೆ ತುಂಬ ಹೊತ್ತು ವೆಯ್ಟ್ ಮಾಡಿದ್ರಲ್ಲ, ಹಾಗಾಗಿ ಇಳಿದು ಒಬ್ಬರು ಹೋದರು, ಹಾಗಾಗಿ ನಂಗೆ ಸೀಟ್ ಸಿಕ್ತು. ಅದರಲ್ಲೊಂದು ಮಗು ನನ್ನ ಮಡ್ಲಲ್ಲಿ ಕೂತಿದ್ದ. ಸೊ ರೀಚ್ ಆದೆ ನಾನು.
ಅಲ್ಲಿಂದ ಇಲ್ಲಿಗೆ ಆಟೋದಲ್ಲಿ ಬಂದೆ. ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು. ಫುಲ್ಲು ಶರ್ಟ್ ಫುಲ್ಲು ಒದ್ದೆ ಆಗಿತ್ತು ಅಷ್ಟು. ಇಲ್ಲಿ ಹ್ಯಾಂಡಲೆಲ್ಲ ಫುಲ್ ಬೆವರಿ, ಓ ದೇವ್ರಿ, ಸಾಕಾಗೋಗಿದೆ ನನಗೆ. ಇವಾಗ ಮಾಲೀಕಕ್ಕನಿಗೆ ರೀಚ್ ಆದಂತೇಳಿ ಕಾಲ್ ಮಾಡಿ ಹೇಳಬೇಕು guys. And first fresh up ಆಗಿ ಊಟ ಮಾಡಬೇಕು, ಹಸಿವಾಗ್ತದೆ. ಸೊ ಆಮೇಲೆ ಸಿಗ್ತೀನಿ. Okay, bye. Welcome back. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ, because ನಿನ್ನೆ ಬಂದು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಹಾಗೆ ಮಲ್ಕೊಂಡವಳು ಮತ್ತು ಊಟ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ಮಲ್ಕೊಂಡವಳು ಎದ್ದಿದ್ದು ಎಷ್ಟು ಗಂಟೆಗೆ ಅಂತ ಗೊತ್ತಿಲ್ಲ. ಮತ್ತು Vlog ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮಳೆನೂ ಇತ್ತು. ಆ್ಯಂಡ್ ಇವತ್ತು Vlog ಎಂಡ್ ಮಾಡುವ ಅಂತೇಳಿ ಕಂಟಿನ್ಯೂ ಮಾಡಿದ್ದೇನೆ. ಆ ಮೊನ್ನೆದೆಲ್ಲ ಡ್ರೆಸ್ ಹಾಗೆ ಇತ್ತು ಗೈಸ್, ಒಂದು ತ್ರೀ ಡೇಸ್ ಡ್ರೆಸ್ ಹಾಗೆ ಇತ್ತು, ಅಲ್ಲಿ ವಾಶ್ ಮಾಡಿರಲಿಲ್ಲ. ಸೊ ಇಲ್ಲಿ ಬಂದು ಗೃಹ ಪ್ರವೇಶದ ವಾಸ್ತು ಪೂಜೆದೆಲ್ಲ ಹಾಕಿದ್ದೆಲ್ಲ ಅದನ್ನೆಲ್ಲ ವಾಶ್ ಮಾಡಿ ಆಯಿತು ನಂದು. ಸೊ ಇವತ್ತು ಮಂಡೇ ನೈನ್ಟೀನ್ತ್, ಇವತ್ತು ಗೃಹ ಪ್ರವೇಶ Vlog ಅಪ್ಲೋಡ್ ಮಾಡ್ತೇನೆ. ಎಡಿಟಿಂಗ್ ಆಗಿದೆ ಗೈಸ್, ಇನ್ನೊಂದು ತಮ್ಲೈನ್ ಕ್ರಿಯೇಟ್ ಮಾಡಬೇಕು. ಚೆನ್ನಾಗಾಯಿತು ಗೃಹ ಪ್ರವೇಶ, ತುಂಬ ಜನ ಬಂದು ಮಾತಾಡಿಸಿದ್ದೀರಾ, thank you so much. Function ಕೂಡ ತುಂಬ ಚೆನ್ನಾಗಾಯಿತು. ಬರಬೇಕಾದ್ರೆ ಬೇಜಾರಾಯಿತು ಅಷ್ಟು ದಿವಸ, ಒಂದು ತ್ರೀ ಡೇಸ್ ಇದ್ದೆ ಅಲ್ಲ, ಹೌದು, ಗುರುವಾರ ಶುಕ್ರವಾರ ಶನಿವಾರ ತ್ರೀ ಡೇಸ್ ಇದ್ದೆ. ಸೊ ಖುಷಿ ಆಯಿತು, ಮನಸ್ಸಿಂದ ಇಷ್ಟಪಟ್ಟು ಕೂತಿರೋದು. ಆ್ಯಂಡ್ ನನಗೆ ಮನಸ್ಸಿಗೆ ಇಷ್ಟ ಆಗಿರೋ ಪರ್ಸನ್ ಅವರು ಅಕ್ಕ ಮತ್ತು ಅಣ್ಣ, ಆ್ಯಂಡ್ ಮಕ್ಕಳು ಕೂಡ ಅಷ್ಟೇ, ಅವರಿಗೆ ನಾನಂದರೆ ಆಯಿತು. ಸೊ ಹಾಗಾಗಿ ಖುಷಿಯಿಂದಲೇ ಕೂತೆ ನಾನು. ಇನ್ನು ಕೂರ್ಬೋದಿತ್ತು ಟೂ ಡೇಸ್, ಬಟ್ ನನಗೆ ಸ್ವಲ್ಪ ಕೆಲಸ ಇದೆ, ಬ್ಯಾಂಕ್ ಅದು ಇದು, ಮತ್ತು ಒಂದು ಸ್ವಲ್ಪ ವೆಯ್ಟ್ ಲಾಸ್ ಮಾಡಲಿಕ್ಕೆ ಆ್ಯಂಡ್ ಜಿಮ್ಮಿಗೆ ಜಾಯ್ನ್ ಆಗಬೇಕು ಅಂತೆಲ್ಲ ಇದ್ದೀನಿ, ನೋಡುವ ಏನಾಗುತ್ತೆ ಅಂತ. ಸೊ ಹಾಗಾಗಿ ನಂಗೆ ಜಾಸ್ತಿ ದಿವಸ ಕೂರೋಕ್ಕಾಗಿಲ್ಲ. ಆ್ಯಂಡ್ ನಿನ್ನೆ ನೈಟೇ ಬ್ರದರ್ ಬೆಂಗಳೂರಿಗೆ ಹೋದ, ಬಿಗ್ ಬ್ರೋ. ಸ್ಮಾಲ್ ಬ್ರದರ್ ಗುಂಡು ದಪ್ಪನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾನೆ. ಅವರಿಗೊಂದು ಸ್ಕಿನ್ ಏನೋ ಪ್ರಾಬ್ಲಮ್ ಅಂತೆ, ಹಾಗಾಗಿ ಮಂಗಳೂರು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಹೇಳಿದರು, ಹಾಗಾಗಿ ಕರ್ಕೊಂಡು ಹೋಗಿದ್ದಾನೆ ಅವನು. ಆ್ಯಂಡ್ ಇನ್ನು ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಈ Vlog ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, lots of love. ಹಿಂಗೆ ಪ್ರೀತಿ ತೋರಿಸ್ತಾ ಇರಿ, ಎಲ್ಲಾದರೂ ಸಿಕ್ಕಿದ್ರೆ ಮಾತಾಡಿಸಿ, ಖುಷಿಯಾಗುತ್ತೆ ನನಗೂ. ಮೊನ್ನೆ ತುಂಬ ಜನ ಬಂದು ಮಾತಾಡ್ಸಿದ್ದೀರಾ, ನೈಟು ಕೂಡ ಅಷ್ಟೇ, ಪಾಪ ಮಂಗಳೂರಿನವರೆಲ್ಲ ಬಂದಿದ್ದರು, ಆ ಮಲ್ಲಿಕಕ್ಕನ ಸಂಬಂಧದವರು, ಅವ್ರು ನನ್ನ Vlog ಎಲ್ಲ ನೋಡ್ತಾರಂತೆ. ಪಾಪ ಅವರು ಊಟ ಮಾಡಿ ಹೋಗಬೇಕಾದ್ರೆ ನಾನು ಪ್ಲೇಟ್ ವಾಶ್ ಮಾಡೋಕ್ಕೆ ಹೋಗಿದ್ದೆ, ಹ್ಯಾಂಡ್ ವಾಶ್, ಅವಾಗ ಎಲ್ಲೂ ಬಂದು ಮಾತಾಡ್ಸಿದ್ರು. ಸೊ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಆ ಥರ ಬಂದು ಮಾತಾಡಿಸಿದಾಗ. ಸೊ ನೀವು ಕೂಡ ಅಷ್ಟೇ, ಎಲ್ಲಾದರೂ ಸಿಕ್ಕಿದ್ರೆ ಒಂದು ಸ್ಮೈಲ್ ಮಾಡ್ತೀರಾ ತುಂಬ ಜನ, ಬಟ್ ಬಂದು ಮಾತಾಡಿಸಿ ಖುಷಿಯಾಗುತ್ತೆ ನನಗೂ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ take care, bye, lots of love guys, bye.